ಅಪ್ಪಾಜಿ ಹೇಳಿ, ನಿಮ್ಮ ಮನಸ್ಸಲ್ಲಿ ಆ ಒಂದು ಮಕ್ಕಳುಗಳಿಗೆ ಏನಂತ ಹೇಳ್ತೀರಾ ಮಕ್ಕಳಿಗೆ?
ತಾಯಿಲ್ದಿರ ನಾವಿಲ್ಲ.
ಹಾ
ನಾವು ಅವ್ರ ಎತ್ತರಕ್ಕೆ ಬೆಳೆದಾಗ
ಹಾ
ನೀನಿಲ್ದಿರ ನಾನಿಲ್ಲಮ್ಮ ಅಂತ ಯಾಕೆ ನಾವು ಹೇಳಕ್ಕಾಗಲ್ಲ.
ಹಾ.
ಹಾಗೆ ಬಾಳದೆ ಜೀವನ. ಆ ಥರ ಪ್ರೀತಿಯಿಂದ ತಾಯಿ ನೋಡ್ಕೊಂಡ್ರೆ ಬಹುಶಃ ನಮಗೆ ಈ ಯುಗ ಅಲ್ಲ, ಇನ್ನೆಂಥ ಯುಗ ಬರಲಿ, ಆ ಯುಗದಲ್ಲೂ ನಮ್ಗೆ ಏಳಿಗೆ ಇದೆ. ತಾಯಿನ ಬಿಟ್ಟವರು ಅವರನ್ನ ಯಾವ ಸಮಾಜನೂ ಸೇರ್ಸಲ್ಲ, ಯಾವ ಕ್ಷೇತ್ರದಲ್ಲೂ ಅವರಿಗೆ ಒಂದು ಯಶಸ್ಸು ಸಿಕ್ಕಲ್ಲ. ಏನೇ ಅವ್ರ ಕೈಗೆ ತುಂಬಾ ಸಿಕ್ಕಿದೆ ಅಂತ ಅವ್ರು ಅನ್ಕೊಂಡ್ರು ಕೂಡ ಅವರಿಗೆ ಜೀವನ ಇಡೀ ನೆಮ್ಮದಿ ಇರಲ್ಲ. ಕೊನೆ ಕಾಲದಲ್ಲಿ, ಅವ್ರ ಮುಪ್ಪಿನ ಕಾಲದಲ್ಲಿ ಅವರನ್ನು ನೋಡ್ಕೊಳ್ಳೋಕೆ ಕೂಡ ಒಬ್ಬರೂ ಇರಲ್ಲ. ಯಾವಾಗ ಏನಾಗತ್ತೆ ಜೀವನ ಅಂದ್ರೆ, ನಾನು ಬಾಳಿರೋ ಜನ್ಮನೇ ಕೇವಲ, ನನ್ನ ಜನ್ಮನೇ ಸರಿ ಇಲ್ಲ, ನಾನು ಏನಕ್ಕೆ ಬಾಳಿದೆ ಅನ್ನುವಂಥ ಆ ಒಂದು ಸ್ಥಿತಿಗೆ ಬಂದು ಅವ್ರು ತಲುಪಿಡ್ತಾರೆ ಮುಪ್ಪಲ್ಲಿ. ಅದಕ್ಕೋಸ್ಕರ ಹೇಳ್ತಾರೆ, ಎಷ್ಟೇ ಕಷ್ಟ ಆಗಲಿ ಏನೇ ಆಗಲಿ ಅದು ಕಷ್ಟ ಅಲ್ಲ. ತಾಯಿ ಮಕ್ಕಳನ್ನ ಸಾಕುವಾಗ ಕಷ್ಟಪಡಲಿಲ್ಲ, ಸಂತೋಷವಾಗಿ ಸಾಕಿದ್ರು. ವಾಪಸ್ ಮಕ್ಕಳು ತಾಯಿನ ನೋಡ್ಕೊಳ್ಳುವಾಗ ಅವರು ಇಳಿ ವಯಸ್ಸಲ್ಲಿ ಖುಷಿ ಖುಷಿಯಾಗಿ ನೋಡ್ಕೋಬೇಕು. ಅವ್ರು ಕೊಡೋ ಸಂತೋಷನೇ ನಮಗೆ ನಮಗೆ ಸ್ವರ್ಗ. ಇದನ್ನು ಯಾರೂ ಮರಿಬೇಡಿ. ತಾಯಿನ ಕೇವಲ ಮಾಡಬೇಡಿ, ಆಶ್ರಮಗಳಿಗೆ ಸೇರಿಸೋದು ಮಾಡಬೇಡಿ. ತಾಯಿಯೇ ದೇವರು, ತಾಯಿ ಬಿಟ್ಟರೆ ಭೂಮಿ ಮೇಲೆ ಏನೂ ಇಲ್ಲ. ತಂದೆ ಕಾರಣನಾಗ್ತದೆ, ತಾಯಿಯೇ ಸತ್ಯ, ತಾಯಿಯೇ ನಿತ್ಯ. ಇದನ್ನು ಯಾವಾಗ ನಾವೆಲ್ಲ ಅರ್ಥ ಮಾಡ್ಕೋತೀವೋ ಆವಾಗ ಈ ದೇಶದಲ್ಲಿ ಒಳ್ಳೇದು ನಡೀತದೆ, ರಾಮರಾಜ್ಯ ವಾಪಸ್ ಬರುತ್ತೆ. ಅದೇ ಸತ್ಯ.